Hello friends, welcome back to Nivisureshvlogs. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇದು ಬಂದು ಥರ್ಸ್ಡೇ ವ್ಲಾಗು. ಇದು ನನ್ನ ಫ್ರೆಂಡ್ದು Engagement ವ್ಲಾಗ್ ಅಂತಲೇ ಹೇಳ್ಬೋದು. ಈ ನನ್ನ ಕ್ಲೋಸ್ ಫ್ರೆಂಡ್ ಲಿಖಿತಾ ಅಂತ. ಸೊ ಅವಳದು Engagement ಇತ್ತು. ಒಂದು ತುಂಬ ಒಂದು ದೊಡ್ಡ ಹಿಸ್ಟ್ರಿ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಮ್ಮ ಫ್ರೆಂಡ್ಸ್ ಎಲ್ಲ ಒನ್ಸ್ ಮೀಟಪ್ ಕೂಡ ಆಯಿತು ಆ್ಯಂಡ್ Engagement ಕೂಡ ಅಟೆಂಡ್ ಮಾಡೋಂಗಾಗುತ್ತೆ ಅಂತ ಹೇಳಿ ಎಲ್ಲರೂ ಅವ್ರವ್ರ ಮಕ್ಕಳನ್ನ ಕರ್ಕೊಂಡು ಬಂದಿದ್ರು. ಸೊ ನೋಡಿ, ಇದು ಹಾರಿ, ರಸೀನಾ ಆ್ಯಂಡ್ ಸಂಜು, ಸಂಜು ಪಾಪು, ನಮ್ಮ ಜಶ್ವಿ ಮತ್ತು ನಾನು. ತುಂಬ ಖುಷಿಯಾಯಿತು ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡಿ. ಸೊ ಇನ್ನೂ 3 ಜನ ಫ್ರೆಂಡ್ಸು ಆಮೇಲೆ ಸಿಗ್ತಾರೆ ನೋಡಿ. ಹಾಗೇ ಎಲ್ಲ ಈ ಥರ ಫ್ರೆಂಡ್ಸ್ ಎಲ್ಲ ತುಂಬ ಲಾಂಗ್ ಟೈಮ್ ಆಗಿತ್ತು ಈ ಥರ ಮೀಟಪ್ ಆಗಿ. ಅದಂತೂ ತುಂಬ ಖುಷಿ ಆಯಿತು ನಮಗಂತೂ. ಯಾಕೆಂದರೆ ಒಂದೊಂದು ಸಮಯ ವೆಯ್ಟ್ ಮಾಡ್ತಾ ಇರ್ತೀವಿ ಮೀಟ್ ಆಗಬೇಕು ಅಂತ. ಸೊ ಇದು ಬಂದು ರಶ್ಮಿ ಅಂತ, ಅವಳ ಪಾಪನೂ ಕೂಡ ಕರ್ಕೊಂಡು ಬಂದಿದ್ರು. ಸೊ Engagement ಅಂತ ಹೇಳಿದ್ರೆ ಎಲ್ಲ ಚೆನ್ನಾಗಿ ರೆಡಿಯಾಗಿ ಬಂದಿದ್ವಿ. ನೋಡಿ, ಇದೇ ನಮ್ಮ ಹೊಸ ಬ್ರೈಡು ಜಶ್ವಿ ಅಂತೂ ಲಿಖಿತಾ ಚಿಕ್ಕಿ ಎಲ್ಲಿ ಎಲ್ಲಿ ಅಂತ ಕೇಳ್ತಾ ಇದ್ಲು. ಸೊ ನಾವು ಅದನ್ನೇ ಹೇಳ್ತಾ ಇದ್ವಿ, ನೋಡಿ ಇಲ್ಲೇ ಬಂದ್ಲು ಲಿಖಿತಾ ಚಿಕ್ಕಿ ಅಂತ ಹೇಳಿ ತೋರಿಸ್ತಾ ಇದ್ವಿ. ಏಕೆಂದರೆ ನಮ್ಮ ಗ್ರೂಪಲ್ಲಿ ಇವಳೊಬ್ಬಳೇ ಲಾಸ್ಟ್ ಇದ್ದಿದ್ದು, ಇವಳು ಮತ್ತು ಇನ್ನೊಬ್ಳಿದ್ದಾಳೆ. ಸೊ ಇವಳ್ದಂತೂ ಫುಲ್ಲು ಲಾಸ್ಟ್ ಅಂತಲೇ ಹೇಳ್ಬೋದು ಮದುವೆ. ಸೊ ಹಾಗಾಗಿ ಎಲ್ಲರಿಗೂ ಒಂಥರ ಖುಷಿ, ಒಂಥರ ಎಕ್ಸೈಟ್ಮೆಂಟ್. ಏನಕ್ಕೆ ಹೇಳೋದಂತ ಹೇಳಿದ್ರೆ, ಇವಳ್ದು ಒಂದು love cum arrange marriage. After 10 years love ಮಾಡಿ ಮನೇಲೆಲ್ಲ ಒಪ್ಪಿಸಿ ಸೊ ಫೈನಲಿ Engagement ಆಗ್ತಾ ಇರೋದು ನಮಗೆ ಒಂಥರ ಖುಷಿ. ಏಕೆಂದರೆ ಅವಳು ಲವ್ ಮಾಡೋ ಟೈಮಿಂದನೂ ಕೂಡ ನಾವು ಜೊತೆಗೆ ಇದ್ವಿ. ಅವಳು ಅಂದರೆ ಏಯ್ತಿಂದ ಕ್ಲಾಸ್ಮೇಟು ನಮಗೆ, ಹಾಗಾಗಿ ತುಂಬ ಕ್ಲೋಸ್ ಕೂಡ ಹೌದು. ಅದ್ರಲ್ಲಿ ನಾವು ಪಾರ್ಟ್ ಆಗಿರೋದಕ್ಕೆ ನಮಗೂ ಕೂಡ ಖುಷಿ. ಆಗಿನ ದಿನಗಳೇ ತುಂಬ ಚೆನ್ನಾಗಿತ್ತು, ತರಲೆ ತಮಾಷೆ ಅಂತೆಲ್ಲ ಹೇಳಿ ತುಂಬ ಚೆನ್ನಾಗಿತ್ತು. ಸೊ ಅಷ್ಟರಲ್ಲಿ ಭಾವನಾ ಅಂತ ಇವಳು ನನ್ನ ಫ್ರೆಂಡು, ಅವಳು ಕೂಡ ಬಂದಳು. ನಮಗಂತೂ ತುಂಬ ಖುಷಿ ಆಯಿತು. ಎಲ್ಲರೂ ಅವ್ರವ್ರು ಮಾತಾಡಿಕೊಂಡು ಕತೆ ಆಡ್ಕೊಂಡೆಲ್ಲ ಹರಟೆ ಹೊಡ್ಕೊಂಡಿದ್ವಿ. ಸೊ ಮಕ್ಕಳನ್ನ ಕರ್ಕೊಂಬಂದಿರೋದ್ರಿಂದ ನಾವು ತುಂಬ ಕಮ್ಮಿ ಟೈಮ್ನ ಸ್ಪೆಂಡ್ ಮಾಡಿದ್ವಿ ಅಂತ ಹೇಳ್ಬೋದು. ಸಂಜಿತಾ ಮಗನ ನೋಡ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳಿ ವಾಪಸ್ ಕಳಿಸ್ಬಿಟ್ಲು. ಆ್ಯಂಡ್ ನಾವು ಇಲ್ಲಿ ಇವಳಿಗೆಲ್ಲ ರೇಗಿಸ್ತಾ ಇದ್ವಿ ಲಿಖಿತಂಗೆ, ನಾವು ಕುತ್ಕೊಂಡು ಮಾತಾಡ್ತಾ ಇದ್ವಿ ನಮ್ಮದು ಓಲ್ಡ್ ಮೆಮೊರೀಸ್ ಎಲ್ಲ. ಅಂದರೆ ಶಾಲಾ ದಿನಗಳಂತಂದ್ರೇ ಹಾಗೆ ಅಲ್ವಾ, ಎಷ್ಟು ಒಳ್ಳೊಳ್ಳೆ ಮೆಮೊರೀಸ್ ಇರುತ್ತೆ ನಮ್ಮ ಜೊತೆ. ತುಂಬ ಚೆನ್ನಾಗಿ ನಾವು ಅದನ್ನು ಬಿಲ್ಡ್ ಮಾಡ್ಕೊಂಡು ಬಂದಿರ್ತೀವಿ ಅಲ್ವಾ. ಅಷ್ಟರಲ್ಲಿ ಅಮ್ಮನೂ ಕೂಡ ಕರ್ಕೊಂಡು ಬಂದೆ ನಾನು, ಅವ್ರಿಗೂ ಕೂಡ ಇನ್ವೈಟ್ ಇತ್ತು ಅಂತ ಹೇಳಿ ಅಮ್ಮನ ಕರ್ಕೊಂಬಂದೆ. ಅಮ್ಮನ ಜೊತೆ ಅಶ್ವಿನಿನೂ ಕೂಡ ಬಂದಳು ಅಷ್ಟರಲ್ಲಿ. ಸೊ ಫೈನಲಿ ನೋಡಿ ಅವಳದು ಡ್ರೀಮ್ ಅಂತಲೇ ಹೇಳ್ಬೋದು. ಅದಾದಮೇಲೆ ನಮಗೂ ಕೂಡ ತುಂಬ ಕ್ಯೂರಿಯಸ್ ಇತ್ತು, ಯಾವಾಗ ಇವಳ ಮದುವೆ ಏನು ಎಂತ ಅಂತೆಲ್ಲ. ಸೊ ಫೈನಲಿ ಆಯಿತು. ನಾವೆಲ್ಲ ಫುಲ್ ಪ್ರಿಪೇರ್ ಆಗ್ತಾಯಿದ್ದೀವಿ. ಈಗೆಲ್ಲ ರೀಲ್ಸಲ್ಲೆಲ್ಲ ಬಂದಿದೆ ಅಲ್ವಾ, ಫ್ರೆಂಡ್ಸ್ ಮದುವೆಗೆ ಯಾವ ರೀತಿ ರೆಡಿ ಆಗ್ತಾರೆ, ಯಾವ ರೀತಿ ಮೇಕಪ್ ಇರುತ್ತೆ ಅಥವಾ ಅರೇಂಜ್ಮೆಂಟ್ಸ್ ಇರುತ್ತೆ, ಅದನ್ನೆಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಇವಳ ಮದುವೆಗೆ. ಸೊ ಆವಾಗ ನನ್ನ ಜೊತೆನೇ ಇರ್ತೀರಲ್ವ, ಆವಾಗ ತೋರಿಸ್ತೀನಿ ಯಾವ ರೀತಿ ಇರುತ್ತೆ ಅಂತ ಹೇಳಿ. ಆ್ಯಂಡ್ ತುಂಬ ಖುಷಿ ಕೂಡ ಆಯಿತು. ಅಂದರೆ ಯೂಶ್ವಲಿ ಈಗಿನ ಕಾಲದಲ್ಲಿ ಈ ಥರ ಲವ್ ಮ್ಯಾರೇಜ್ ಅಂತ ಹೇಳಿದರೆ ಕೆಲವು ಪೇರೆಂಟ್ಸ್ ಸಪೋಸ್ ಮಾಡ್ತಾರೆ, ಇಲ್ಲ ಹುಡುಗ ಇದು ಮಾಡ್ತಾರೆ ಅಥವಾ ಹುಡುಗಿ ಇದು ಮಾಡ್ತಾರೆ. ಬಟ್ ಇವಳ ವಿಷಯದಲ್ಲೇ ಹಾಗಾಗಲಿಲ್ಲ. ಅದೇ ಒಂದು ದೊಡ್ಡ ಖುಷಿ. ಅವ್ರ ಪೇರೆಂಟ್ಸ್ ಎಲ್ಲ ಒಪ್ಪಿ ಎಲ್ಲರ ಸಮ್ಮುಖದಲ್ಲಿ ಈ ಥರ Engagement ಆದ್ಲಲ್ವ, ಅದೇ ಒಂದು ಖುಷಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ನಾವು ಕೂಡ ಟೈಮ್ ಸ್ಪೆಂಡ್ ಮಾಡಿದ್ವಿ ಮಾತ್ರ. ನಮ್ಗೆ ಅವಳು ಎಂಗೇಜ್ಮೆಂಟಿಗೆ ಬರೋದಕ್ಕಿಂತ ಹೆಚ್ಚು ನಾವು ಟೈಮ್ ಸ್ಪೆಂಡ್ ಮಾಡಿದಂತೆ ತುಂಬ ಇಷ್ಟ ಆಯಿತು. ಸೊ ಎಲ್ಲ ಆಯಿತು, ಟೈಮ್ ಕೂಡ 2 ಓ ಕ್ಲಾಕ್ ಆಗಿದೆ. ಇನ್ನೇ ನಮ್ಮದು ಬ್ಯಾಟಿಂಗ್ ಸೆಷನ್ ಇರುತ್ತೆ ಅಲ್ವಾ ಅಂತ ಹೇಳಿ ಬ್ಯಾಟಿಂಗ್ ಸೆಷನ್ಗೆ ಬಂದ್ವಿ. ಊಟ ಕೂಡ ತುಂಬ ಚೆನ್ನಾಗಿತ್ತು. ಯೂಶ್ವಲಿ ಈಗ ನಾವೆಲ್ಲೇ ಊಟಕ್ಕೆ ಹೋದರೂ ಜಶ್ವಿಗೊಂದು ಸಪ್ರೇಟು ಎಲೆ ಹಾಕಿಸ್ಬಿಡ್ತೀವಿ, ಯಾಕೆಂದರೆ ಅವಳು ನಮ್ಮ ಎಲೆಯಲ್ಲಿ ತಿನ್ನಲ್ಲ ಹಾಗಾಗಿ. ಆ್ಯಂಡ್ ನಾನು ವೀಡಿಯೋ ಮಾಡ್ಕೊತಾ ಇದ್ರೆ ಅಮ್ಮ ನನ್ನ ಮಾಡಿ ನನ್ನ ಮಾಡಿ ಅಂತ ಹೇಳ್ತಾ ಇದ್ಲು. ಹಾಗಾಗಿ ಅವಳನ್ನು ವೀಡಿಯೋ ಮಾಡಿದೆ. ಆ್ಯಂಡ್ ಈ ಪಾಯಸ ಅಂತೂ ಜಶ್ವಿಗೆ ತುಂಬ ಇಷ್ಟ ಆಯಿತು, ಅದನ್ನೇ ಹೇಳ್ತಾ ಇದ್ಲು, ಅಮ್ಮ ಲಿಖಿತ ಚಿಕ್ಕಿ ಎಂಗೇಜ್ಮೆಂಟಲ್ಲಿ ಪಾಯಸ ಚೆನ್ನಾಗಿತ್ತಲ್ವಾ ಅಮ್ಮ ಅಂತ ಹೇಳ್ತಾ ಇದ್ಲು. ಸೊ ಅಷ್ಟೆಲ್ಲ ಮುಗಿಸ್ಕೊಂಡು ಇನ್ನು ಮನೆಗೆ ಹೋಗೋರು ಹೋದರು. ಇನ್ನು ನಾವು ಮೂರು ಜನ ನಮ್ಗೆ ಅಲ್ಲಿ ತಿಂದು ಸಾಕಾಗಿಲ್ಲ ಅಂತ ಏನಲ್ಲ, ಜಸ್ಟ್ ಒಂದು ಮೀಟಪ್ ಆಗುತ್ತೆ ಅಂತ ಹೇಳಿ ಐಸ್ ಮ್ಯಾಜಿಕ್ಕಿಗೆ ಬಂದ್ವಿ. ಎಲ್ಲ ಒಂದೊಂದು ತಂಪಾಗಿ ಜ್ಯೂಸ್ ಕುಡ್ಕೊಂಡು ನಮ್ಮದು ಓಲ್ಡ್ ಮೆಮೊರೀಸ್ ಎಲ್ಲ ನೆನ್ಪು ಮಾಡ್ಕೊತಾ ಇದ್ವಿ. ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇನ್ನೂ ಒಂದಿಬ್ಬರು ಬರಬೇಕಿತ್ತು, ಅವರು ಕೂಡ ಬರಲಿಲ್ಲ, ಯಾಕೆಂದರೆ ಟೈಮ್ ಆಯಿತು. ಅಥವಾ ಅಶ್ವಿನಿ ಆಫೀಸ್ಗೆ ಹೋಗಬೇಕು ಅಂತ ಹೋದ್ಲು, ರಸೀನಾನು ಕೂಡ ಬೇಗ ಮನೆಗೆ ಹೋಗಬೇಕು ಅಂತ ಹೋದ್ಲು. ಚೆನ್ನಾಗಿತ್ತು. ಆ್ಯಂಡ್ ನಂದು ಡ್ರೆಸ್ ಬಂದು ನಾನು ಅದು ರಿಲಯನ್ಸಲ್ಲೇ ತೊಗೊಂಡಿದ್ದು, ಅವತ್ತು ಫಂಕ್ಷನ್ ದಿನವೇ ತೊಗೊಂಡಿದ್ದು ಡ್ರೆಸ್ನ. ಯಾವುದೋ ಎಲ್ಲ ಹೊಸ ಡ್ರೆಸ್ ಹಾಕೊಂಬರೋಣ ಅಂತ ಅಂದ್ಕೊಂಡಿದ್ವಿ. ಹಾಗಾಗಿ ಆ ಡ್ರೆಸ್ಗೆ ನಾನು ಒಂದು ದುಪ್ಪಟ್ಟನ ಮ್ಯಾಚ್ ಮಾಡಿದೆ. ಇದೆಲ್ಲ ಆದಮೇಲೆ ನಾವು ಮನೆಗೆ ಹೋಗಿ ಮತ್ತೆ ಅಮ್ಮ ಸ್ವಲ್ಪ ಶಾಪಿಂಗ್ ಹೋಗಬೇಕು ಬಾ ಅಂತ ಹೇಳಿದ್ರು. ಇಲ್ಲಿ ಸ್ವಲ್ಪ ನಾನು ಸೋಫಾ ಕವರ್ ಆ್ಯಂಡ್ ನಾನು ಟೀಪಾಯ್ಗೆ ಒಂದು ಪ್ಲಾಸ್ಟಿಕ್ ತಂದಿದ್ದು ಬರುತ್ತಲ್ಲ ಅದನ್ನು ತೊಗೊಬೇಕಿತ್ತು. ಸೊ ಹಾಗಾಗಿ ಹೋಗಿ ನೋಡಿದೆ, ಬಟ್ ಅದು ನಮಗೆ ಸೈಜು ಚಿಕ್ಕದಿತ್ತು ಟೀಪಾಯ್ದು, ಇರಲಿ ಅಂತ ತೊಗೊಂಡೆ. ಹಾಗೆ ಜಶ್ವಿಗೆ ಲಂಚ್ ಬಾಕ್ಸ್ ನೋಡೋಣ ಅಂತ ಹೋದೆ, ಯಾಕೆಂದರೆ ಅವಳ ಹತ್ರ ಪ್ಲಾಸ್ಟಿಕ್ ಇತ್ತು, ನನಗೆ ಸ್ಟೀಲ್ದು ಬೇಕಾಗಿತ್ತು ಅಂತ ನೋಡಿದೆ. ಅಷ್ಟರಲ್ಲಿ ಅಮ್ಮ ಅಪ್ಪಂಗೆ ನೋಡ್ತಾಯಿದ್ರು, ಇದನ್ನು ತಗೋ ಅಂತ ಹೇಳ್ತಾರೆ. ನನಗೆ ಅವಳಿಗೆ ಕಂಪಾರ್ಟ್ಮೆಂಟ್ ಇರೋದು ಬೇಕು, 3 in 1 ಒಳಗಡೆ ಇರೋದು ಬೇಕಿತ್ತು. ಇದು ಆದರೆ 2 2 ಬಾಕ್ಸ್ ಕ್ಯಾರಿ ಮಾಡಬೇಕಾಗುತ್ತೆ, ಇದು ಬೇಡ ಅಂತ ಹೇಳಿದೆ. ಅದಾದಮೇಲೆ ಅಪ್ಪಂಗೆ ನೋಡ್ತಾಯಿದ್ರು. ಸೊ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ G7ಗೆ ಹೋದ್ವಿ. ಯಾಕೆಂದರೆ ಅಮ್ಮ ಜಶ್ವಿ ಬರ್ತಡೇ ಬರ್ತಾಯಿದೆ ಅಲ್ವಾ, ಹಾಗಾಗಿ ಅಮ್ಮ ಜಶ್ವಿಗೆ ಬಟ್ಟೆ ಕೊಡಿಸ್ತೀನಿ ಅಂತ ಹೇಳಿದರು. ಹಾಗಾಗಿ ಅಲ್ಲಿಗೆ ಹೋಗಿ ನೋಡಿದ್ವಿ. ಬಟ್ ಅಲ್ಲಿ ನನಗೆ ಯಾವುದೋ ಅಷ್ಟು ಕಲೆಕ್ಷನ್ಸ್ ಇಷ್ಟ ಆಗಲಿಲ್ಲ. ನನಗೆ ಸ್ವಲ್ಪ ವೆಸ್ಟರ್ನ್ ರೀತಿ ಬೇಕಿತ್ತು, ಅದು ಸಿಗಲಿಲ್ಲ. ಸೊ ಬೇರೆ ಕಡೆ ಸಿಕ್ತು ಸೀನಲ್ಲಿ, ಅಲ್ಲಿ ತೊಗೊಂಡು ನಾವು ನೆಕ್ಸ್ಟ್ ಬಂದಿದ್ದು ಚಿನ್ನ ಬೆಳ್ಳಿ ಅಂಗಡಿಗೆ. ಸೊ ಇಲ್ಲಿ ಜಶ್ವಿಗೆ ಒಂದು ಅಮ್ಮ ಗಿಫ್ಟ್ ಮಾಡಿದರು, ಎಂಥ ಗಣಪತಿ ಐಡಲ್ಲು. ಅದನ್ನು ನೋಡ್ಕೊಂಡು ಅದಾದಮೇಲೆ ಒಂದು ನಾನು ಬೆಳ್ಳಿದು ಸರ ತೊಗೊಬೇಕಿತ್ತು, ಅದನ್ನು ತೊಗೊಂಡು ಬಂದೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ಯಾವ ಸರ ಏನು ಅಂತ ಹೇಳಿ. ಅದಾದಮೇಲೆ ಜಶ್ವಿದು ಕೂಡ ಗಿಫ್ಟ್ ಕೂಡ ಅಮ್ಮ ಕೊಡ್ತಾರಲ್ಲ ಬರ್ತಡೇಗೆ, ಅವಾಗ ನೋಡ್ತೀನಿ. ಸೊ ನಮ್ಮದು ಎಲ್ಲ ಮುಗಿಸ್ಕೊಂಡು ಒಂದು ದಿನ ಅಲ್ಲೇ ಸ್ಟೇ ಆಗಿ ನೆಕ್ಸ್ಟ್ ಡೇ ಎಲ್ಲ ಮುಗಿಸ್ಕೊಂಡು ಇನ್ನು ನಾವು ನಮ್ಮ ಜರ್ನಿನ ಮನೆ ಕಡೆಗೆ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ತುಂಬ ಅಂದರೆ ತುಂಬ ಖುಷಿ ಆಯಿತು, ಫ್ರೆಂಡ್ಸ್ ಜೊತೆ ಮೀಟಪ್ ಆಗಿ ಆ್ಯಂಡ್ ಗಿಫ್ಟೆಲ್ಲ ತೊಗೊಂಡಿದ್ದು ಖುಷಿ ಆಯಿತು. ಸೊ ಈ ವ್ಲಾಗು ಇಷ್ಟ ಆಗಿರುತ್ತೆ. ನಾನು ಯಾವಾಗಲೇ ವೀಡಿಯೋ ಮಾಡ್ತಾಯಿದ್ರು ನಮ್ಮ ಜಶ್ವಿ ಅಂತೂ ನನ್ನ ತೋರಿಸಿ ನನ್ನ ತೋರಿಸಿ ಅಂತ ಹೇಳ್ತಾ ಇರ್ತಾಳೆ, ಅದೇ ಒಂದು ಖುಷಿ. ಬಟ್ ಅವಳಿಗೆ ಸ್ವಲ್ಪ ಫೋಟೋಸ್ ತೊಗೊಳ್ಳೋದು ಅಂದರೆ ಒಂದು ಸ್ವಲ್ಪ ಮೂಡಿ ಅನಿಸ್ತಾಳೆ, ಇಲ್ಲಾಂದರೆ ತಗೋಬೇಕು ಅಂತ ಅಂದಾಗ ತಗೊಬೇಕು ಅಷ್ಟೇ. ಸೊ ಹಾಗಾಗಿ ಅವಳು ವೀಡಿಯೋ ಮಾಡು ಅಂತ ಹೇಳಿದಾಗೆಲ್ಲ ಅವಳದು ನಾವು ವೀಡಿಯೋನ ಹಂಗಾಗಿ ಕ್ಯಾಪ್ಚರ್ ಮಾಡ್ತಾ ಇರ್ತೀನಿ. ಸೊ I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿರೋರು ದಯವಿಟ್ಟು ಅನ್ಸಬ್ ಮಾತ್ರ ಮಾಡಬೇಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. And next video Jashvi birthday shopping vlog ಇರುತ್ತೆ, ಯಾರು ಕೂಡ ಮಿಸ್ ಮಾಡ್ಕೊಳ್ದೆ ಆ ವಿಡಿಯೋನ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.